ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಕೆಲವು ತಿಂಗಳ ಹಿಂದೆ ಶೂಟ್ ಮಾಡಿರೋ ವಿಡಿಯೋ ಆಗಿರುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ಯಾವುದೇ ತರಹದ ವಿಡಿಯೋ ಬರ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಿದ್ರಿ ನೀವೆಲ್ಲರೂ. ಏನಿಲ್ಲ, ಯಾವುದೇ ಕೆಲಸ ಆದರೂ ಸಮಸ್ಯೆ ಇದ್ದಿದ್ದೆ ಅಲ್ವಾ? ಹಾಗೆ ನಮ್ಮ ಚಾನಲ್ ಕೂಡ ಸ್ವಲ್ಪ ಸಮಸ್ಯೆಗೆ ಒಳಪಟ್ಟಿದೆ. ಆದಷ್ಟು ಬೇಗ ಈ ಸಮಸ್ಯೆಗಳಿಂದ ಹೊರಬಂದು ಸಾಲು ಸಾಲು ವಿಡಿಯೋಗಳ ಜೊತೆ ನಾವು ನಿಮ್ಮ ಮುಂದೆ ಇರ್ತೀವಿ ಅಂತ ಹೇಳ್ತಾ ಅಮ್ಮ ರೊಟ್ಟಿ bajji ಮಾಡ್ತಾ ಇದ್ದಾರೆ, ಹೋಗಿ ನೋಡ್ಕೊಂಬನ್ನಿ.
ಗಿಡಮ್ಮ ಸುಟ್ಟು bajji ಮಾಡಿ ರೊಟ್ಟಿ ಮಾಡೋಣ ಅಂತ ಬದನೆಕಾಯಿ ತಗೊಂಡಿದ್ದೀನಿ, ಮೆಣಸಿನ್ಕಾಯಿ ತಗೊಂಡಿದ್ದೀನಿ.
ಸುಟ್ಟು bajji ಜೊತೆ ರೊಟ್ಟಿನಾ?
ರೊಟ್ಟಿ ಚೆನ್ನಾಗಿರುತ್ತೆ ಅಂತ ತಗೊಂಡಿದ್ದೀನಿ. ಮೆಣಸಿನ್ಕಾಯಿ ಹಂಗೆ ಹುರ್ಕೊಂತೀನಿ, ಹಂಚಿಕ್ಕಿದ್ದೀನಿ.
ಹ್ಞೂ
ಈಗ ಬದನೆಕಾಯಿಗೆ ಒಂಚೂರು ಎಣ್ಣೆ ಇದು ಮಾಡಿ ಒಲೆಗೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ, ಬೇಗನೂ ಸುಡ್ತವೆ, ಚೆನ್ನಾಗೂ ಇರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಅದಕ್ಕೇನು ಜಾಸ್ತಿ ಇದು ಮಾಡಬಾರ್ದು ಎಣ್ಣೆನ, ಸುಮ್ಮನೆ ಒಂಚೂರು ಕೈಯಾಗಿ ಹಿಂಗೆ ಅಂದ್ಕ ಚೆನ್ನಾಗಿರುತ್ತೆ bajji ರೊಟ್ಟಿ, ಸುಟ್ಟು bajji ರೊಟ್ಟಿ.
ಹ್ಞೂ bajji ರೊಟ್ಟಿ ಎಲ್ಲ ಏನೋ ಚಟ್ನಿ ಜೊತೆ ಪಲ್ಯದ ಜೊತೆ ತಿಂದಿರ್ತೀರ ರೊಟ್ಟಿನ.
ಹ್ಞೂ ಹ್ಞೂ ಇದು ಒಂದು ಚೆನ್ನಾಗಿರುತ್ತೆ.
ಇದು ಇದು ಹೊಸ ರೀತಿ ಅಲ್ಲ, ಹಳೆ ರೀತಿ.
ಹ್ಞೂ ಹ್ಞೂ ಹಳೆ ರೀತಿ.
bajji ಜೊತೆ ರೊಟ್ಟಿ.
ಅಯ್ಯ ನೀನು ಅವಾಗಿನ ಕತೆ ಹೇಳಿರಿ ಏನು ಹೇಳ್ತೀಯ, ಹೋಗತ್ತ ಒಂದು ಮೆಣ್ಸಿನ್ಕಾಯಿ ಕೊಡಾರತ್ತ ಕೊಡ್ರಿ, ರೊಟ್ಟಿ ಜೊತೆ ಕಟ್ಕೊಂಡು ತಿಂದ್ರ ಚಟ್ನಿ ಮಾಡೋಕ್ಕಾಗಲಿಲ್ಲ ಅತ್ತ, ಇವು ಸಂಜೆನಕ್ಕೆ ಚಟ್ನಿ ಸಾಲ್ದ ಬಂತು ಅಂತ ಏನೋ ಒಂದು ಹೇಳಿ ಒಂದು ಮೆಣ್ಸಿನ್ಕಾಯಿ ಕೊಟ್ಟು ಮೆಣ್ಸಿನ್ಕಾಯಿನೂ ರೊಟ್ಟಿ ಮುರ್ಕೊಂಡು ಮುರ್ಕೊಂಡು ಕಡ್ಕೊಂಡು ತಿಂತಿದ್ದಿದ್ದು.
ರೊಟ್ಟಿ ಜೊತೆ. ಹ್ಞೂ ಹ್ಞೂ ಹ್ಞೂ
ಇಲ್ದಿದ್ರೆ ಒಂದು ಈರುಳ್ಳಿ ಕೊಡೋರು ಹಚ್ಬಿಟ್ಟು, ಕೊಡ್ರ ತಗೊಳ್ರ ಚಟ್ನಿ ಮಾಡೋಕ್ಕಾಗಲಿಲ್ಲ ಅಂತಾನ.
ಹ್ಞೂ ಹ್ಞೂ ಇವಾಗ ಬದನೆಕಾಯಿ ಟೊಮೊಟೊ ತೊಗೊಂಡಿದ್ಯಾ?
ಹಾಂ ತಗೊಂಡಿದ್ದೀನಿ. ಈಗ ಇವನ್ನ ಹಾಕ್ತೀನಿ.
ಹಸಿಮೆಣ್ಸಿಕಾಯಿ.
ಬದನೆಕಾಯಿ ಇದ್ರೊಳಗೆ ಹಾಕ್ತೀನಿ ಒಲಿಯೋಕ್ಕೆ, ಸುಡಾಕೆ.
ಹ್ಞೂ ಹ್ಞೂ
ಅವು ಸುಟ್ಕೊಂತಿರ್ತವೆ, ಅವು ಸುಡ್ತಿರ್ತವೆ.
ಹ್ಞೂ ಮೇಲೆ ಉರಿತಿರ್ತವೆ.
ಮೆಣ್ಸಿನ್ಕಾಯಿ ಆಗ್ಯಾವೆ, ತಕ್ಕಂತೀನಿ.
ಹ್ಞೂ
ಬದನೆಕಾಯಿ ಬೆಂದವೆ, ತಕ್ಕಂತೀನಿ.
ಹ್ಞೂ
ಈಗಳ ಬೆಂದವೆ ನೋಡು, ಇವನ್ನ ತೊಳಿಬೇಕು.
ಹ್ಞೂ ಹ್ಞೂ
ಟೊಮೆಟೊ ಹಣ್ಣು ಹಂಗೆ ಸುಡ್ತೀನಿ,
ಹ್ಞೂ ಹ್ಞೂ ಹ್ಞೂ
ಎಲ್ಲ ತೊಳ್ಕೊಂತೀನಿ. ಇವಳಮ್ಮ ಹಿಂಗೆ ನೀಟಾಗೆ ತೊಳ್ಕೊಬೇಕು.
ಹ್ಞೂ ಹ್ಞೂ
ಈಗ ಇಂಥದ್ದೆಲ್ಲ ತೆಗ್ದಾಕಿ ನೀಟಾಗಿ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಇವಳಮ್ಮ ಹಿಂಗೆ ನೋಡ್ಕೊಂಡ್ರೆ ಉಳ್ಕ ಇರೋದು ಇಲ್ಲದು ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಇದ್ರಾಗ ಉಳ್ಕ ಇಲ್ಲ, ಚೆನ್ನಾಗೈತಿ.
ಆ ಥರ ನೋಡ್ಕೋಬೇಕು.
ಹಾಂ, ಈ ಥರ ನೋಡ್ಕೊಂಡು ಕಲಸ್ಕೋಬೇಕು. ಗಳಮ್ಮ, bajji ಕಲಸ್ಕೊಂಬಕ್ಕೆ ಉಪ್ಪು ಹಾಕ್ಯಂತೀನಿ ಒಂಚೂರು. ಟಮಟೆ ಹಣ್ಣು ಬದನೆಕಾಯಿ ಸುಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿಕಾಯಿ, ಈರುಳ್ಳಿ ತಾಣಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೀನಿ.
ನಿಮಗೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪು
ಹಾಕ್ಕೋಬಹುದು. ಈಗ ಹುಣಸೆ ಹಣ್ಣು ಅಷ್ಟೇನೆ, ಟಮಟೆ ಹಣ್ಣು ಹುಣಸೆ ಹಣ್ಣೇನು ಬೇಕಾಗಿಲ್ಲ. ಈಗ ಕಲಸ್ಕೊಂತೀನಿ. ಕೈ ಉರಿತವೆ ಅಂತೀರಾ? ಮೆಣಸಿ ನೀವು bajji ಕಲಸಿದ್ದಾದ್ಮೇಲೆ ಒಂಚೂರು ಎಣ್ಣೆ ಸವರ್ಕೊಳ್ರಿ, ಕೈ ಉರಿಯಲ್ಲ. ಇಲ್ಲ ಅಂದ್ರೆ ಪಾತ್ರೆ ತೊಳಿತೀವಲ್ಲ, ಪಾತ್ರೆ ತೊಳೆದ್ರೆ ಕೈ ಉರಿಯಲ್ಲ. ಹಂಗು ಹುರಿದ್ರೆ ನೀವು ಎಣ್ಣೆನ ಒಂಚೂರು ಹಿಂಗಂದ್ಕೊಳ್ರಿ. ಯಾವ ಎಣ್ಣೆನ ಆಗಿರಲಿ, ಹಳ್ಳೆಣ್ಣೆ ಆಗಿರಲಿ, ಕಡಲೆಕಾಯಿ ಎಣ್ಣೆ ಆಗಿರಲಿ, ಏನನ ಆಗಿರಲಿ, ಒಂಚೂರು ಕೈಗೆ ಹಚ್ಕೊಂಡ್ರೆ ಉರಿಯಲ್ಲ.
ಉರಿಯಲ್ಲ.
ಕೈ ಉರಿತವೆ ಅಂತಂದ್ರಲ್ಲ, ಅದಕ್ಕೆ ನಮಗೆ ಅಂದರೆ ರೂಢಿ ಆಗೈತೆ, ನಮಗೇನು ಕೈ ಉರಿಯಲ್ಲ. ಪಾತ್ರೆ ತೊಳಿತೀನಲ್ಲ, ಕೈ ಏನು ಉರಿಯಲ್ಲ. ನಾನು ಹಂಗೇನಾನ ಮೀರಿ ಉರಿದ್ರೆ ನಾನು ಹಚ್ಕೊಂತೀನಿ. ಈಗ ಬದನೆಕಾಯಿ ಹಾಕಿ ಅನ್ನ ಮಾಡು ಚೆನ್ನಾಗಿರುತ್ತೆ. ಮಧ್ಯಾಹ್ನ ಅವಸರಕ್ಕೆ ಎಲ್ಲ ನಾವು ಹೋಗಿರ್ತೀವಿ, ಬಂದಿರ್ತೀವ. ಹಂಗೆ ನೀವು ಗ್ಯಾಸ್ ಮೇಲೆ ಆಗಲಿ ಒಂಚೂರು ಎಣ್ಣೆ ಸವರ್ಬಿಟ್ಟು ಬದನೆಕಾಯಿಗೆ ಸುಟ್ಕೊಂಡ್ಬಿಟ್ಟು ಕಲಸ್ಕೋಬೋದು ಜಲ್ದು. ಏನು ಸಾರಿಗೆ ಇಲ್ಲಪ್ಪ ಅಂದರೆ ಬದನೆಕಾಯಿ ಟಮಟೆ ಹಣ್ಣು ಇದ್ರೆ ಹಸಿಮೆಣ್ಸಿಕಾಯಿ ಈ ಥರ ಮಾಡ್ಕೊಂಡು ಕಲ್ಸ್ಕೊಂಡು ಊಟ ಮಾಡ್ಬೋದು. ಅನ್ನಕ್ಕಾಗಲಿ ಮುದ್ದಿಗಾಗಲಿ ಎಲ್ಲದಕ್ಕೂ ಈಜಿ, ಜಲ್ದಾಗುತ್ತೆ. ಇವಾಗ ಒಂದೇ ಸಮಕ್ಕೆಲ್ಲ ಕೆಲಸ ಮಾಡಿ ಬಂದಿರ್ತೀವಿ, ಏನು ಮಾಡೋಣ, ಲೇಟ್ ಆಗುತ್ತಲ್ಲ ಅನ್ನೋ ಒಂದು ಇದಿರುತ್ತೆ. ಅರ್ಜೆಂಟ್ಗಿಂತ ಮಾಡ್ಕೋಬೋದು. ಕಂತೀನಿ.
ಜಜ್ಜಿರೋ ಬೆಳ್ಳುಳ್ಳಿ.
ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಯಂತೀನಿ. ಆಯಿತು bajji. ಬರ್ರಿ, ಯಾರ್ಯಾರಿಗಿಷ್ಟ ರೊಟ್ಟಿ ತಿಂದ್ರಿ. ಗಳಮ್ಮ, ತೊಟ್ಟ ರೊಟ್ಟಿಗೆ ಮುದ್ದೆ ಇತ್ತು, ಕಲಸಿದೀನಿ. ಯಾಕೆಂದ್ರೆ ರೊಟ್ಟಿ ತೊಟ್ಟಕ್ಕೆ ಮಿಣ್ತಾ ಬರ್ಬೇಕಲ್ಲ, ಅದಕ್ಕೆ ತಂಗಳು ಮುದ್ದೆ ಇತ್ತು, ಕಲಸಿದೀನಿ. ಮುದ್ದೆ ಇದ್ರೆ ಕಲಸ್ಕೊಳ್ರಿ, ಇಲ್ಲ ಅಂದ್ರೆ ಗಂಜಿ ಕಾಸೈಕೋಬೇಕು. ಈಗ ಹಸಿಟ್ಟು ಹಾಕ್ಯಂತೀನಿ. ನೀನು ಯಾವ ಅಕ್ಕಿ ಹಿಟ್ಟನಾಗ್ಲಿ ರಾಗಿ ಹಿಟ್ಟನಾಗ್ಲಿ ಮುದ್ದೆ ಇದ್ರೆ ಕಲಸ್ಬಿಟ್ಟು ಹಿಂಗೆ ನುಣ್ಣಗೆ ಇಟ್ಕೊಳ್ರಿ, ತೊಟ್ಟಕ್ಕೆ ಚೆನ್ನಾಗಿ ಬರ್ತವೆ. ಆಮ್ಯಾಕ ಉಪ್ಪುನು ಹಾಕಿ ಕಲಸಿದೀನಿ ಮುದ್ದೆ ಇದಕ್ಕೇನ. ಆಮ್ಯಾಕ ಯಾಮ ಉಪ್ಪು ಹಾಕ್ಲಿಲ್ಲ ಅನ್ಕೋಬೇಡ್ರಿ. ಮುದ್ದೆ ಕಲಸ್ಬೇಕಾದ್ರೆ ಉಪ್ಪು ಹಾಕಿ ಕಲಸಿದೀನಿ. ನಾವು ಹಳಬ್ರು ಏನು ಮಾಡ್ತಿದ್ರು ಅದನ್ನ ಮಾಡ್ತೀನಮ್ಮ. ಈಗ ನೀವು ಇದೆಲ್ಲ ನಮಗೆ ಗೊತ್ತಿಲ್ಲ.
ಎಷ್ಟು ಜನ ಕೂಲಿಯರ್ ಬಂದ್ರೆ ಹಿಂಗೆ ಮಾಡಿ ಸುಟ್ಟು ಕೊಡೋರು.
ಕೂಲರ್ಗೆಲ್ಲ ರೊಟ್ಟಿ ಸುಡಾರ?
ಕೂಲರ್ಗೆಲ್ಲ ರೊಟ್ಟಿ ಸುಡೋರು ಅಂದ್ರೆ ಎಷ್ಟೊಂದು.
ನೀನು ಸುಟ್ಟಿದ್ಯಾ ನಮ್ಮ ಕೂಲರ್ಗೆ ರೊಟ್ಟಿನ?
ನಾವು ಸುಟ್ಟಿದೀವಿ ಅಂದ್ರೆ ಅಷ್ಟೊಂದು ಜನಕ್ಕೆಲ್ಲ ಸುಟ್ಟಿಲ್ಲಪ್ಪ. ಇಲ್ಲಿದ್ದ ಯಾಕೆ ಸುಳ್ಳು ಪಳ್ಳು ಹೇಳೋಕು.
ಅಂದ್ರೆ
ಏನೋ ಒಂದು 10 ಜನ, ಒಂದು 5 ಜನ ಅಷ್ಟೇ. ಈಗ ಕಲಸಿದ್ದಾಯ್ತು. ಇನ್ನ ರೊಟ್ಟಿ ತೊಟ್ಟದೆ.
ತೊಟ್ಟದೆ.
ರೊಟ್ಟಿ ತೊಟ್ಕೋಬೇಕು.
ಸರಿ.
ಸರಿನಮ್ಮ, ಆಯ್ತು.
ಹಿಂಗೆ ಕಲ್ಸ್ಕೋಬೇಕಾ?
ಹಿಂಗೆ ಕಲಸ್ಕೋಬೇಕು. ಕಲಸ್ಕೊಂಡ್ರೆ ಮೆತ್ತಗೆ ಚೆನ್ನಾಗಿ ಬರ್ತಾವಮ್ಮ, ಒಡಿಯಲ್ಲ ರೊಟ್ಟಿ, ಮಿಣ್ತವಾಗಿರುತ್ತೆ. ಹಿಂಗೆ ತೊಟ್ಕೋಬೇಕು. ನೋಡಿ, ಮುದ್ದೆ ಹಾಕಿ ಮಿದ್ಕೊಂಡ್ಬಿಟ್ರೆ ಒಡಿಯೆಲ್ಲ ಚೆನ್ನಾಗಿರ್ತವೆ. ಅರುಕು ತೊಟ್ಕೋಬಹುದು. ಉರಿ ಜಾಸ್ತಿ ಆದ ಕಡಿಕೆ ಹಿಂಗೆ ತಿರುಕೊಂಬಿಟ್ರೆ ಬೇಯ್ಕೊಂಬತೈತೆ.
ತಿರುಗಿಸ್ಕೊಬೇಕು.
ತಿರುಗಿಸ್ಕೊಂಡು ಬೇಯಿಸ್ಕೊಂಡ್ರೆ. ನೀರು ಸವರ್ಕೊಂತೀನಿ. ರೊಟ್ಟಿ ಬೆಂದೈತೆ, ಒಂದು ಮಗ್ಲು ಸುಡ್ತೈತೆ ಅಂದ್ರೆ ಒಂದು ಕಾಟನ್ ಬಟ್ಟೆ ತಗೊಂಡು, ಬಿಳೆ ಬಟ್ಟೆ ಅಂತದ ಒಗ್ದಿರೋದ್ನ ಹಿಂಗೆ ಸವರ್ಕೋಬಹುದು ಕೈ ಸುಡ್ತೈತೆ ಅಂದ್ರೆ. ಇಲ್ಲ ನಾವು ಈ ಥರ ಮಾಡ್ತೀವಿ ಅಂದ್ರೆ ನೀರು ಹಚ್ಕೊಂಡು ತಿರುವಾಕ್ಯವು. ರೊಟ್ಟಿ ಆಗೈತೆ, ಎತ್ಕೊಂತೀನಿ. ಈಗ ಹಿಂಗೆ ಬೇಯಿಸ್ಕೋಬೇಕು.
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ ರೊಟ್ಟಿ ಬಜ್ಜಿನ. ಹಾಗೆ ಈ ಆಷಾಢ ಕಳೆದು ಶ್ರಾವಣ ಬಂತು ಅಂದರೆ ನಾವು ನಿಮ್ಮ ಮುಂದೆ ಸಾಲು ಸಾಲು ವೀಡಿಯೋಗಳ ಜೊತೆ ಬರ್ತೀವಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ಕಾಯ್ತಾ ಇರ್ರಿ ನಮ್ಮ ಬರುವಿಕೆಗೆ. Thank you so much.